ಅಣ್ಣ ಅಣ್ಣ ಅಣ್ಣ, ಹೊಡಿ ಹೊಡಿ ಹೊಡಿ, ಜೋರ್ಸು ಜೋರ್ಸು ಅಂದ್ರೆ ಜೋರ್ಸು. ಹಂಡಿ ಹಂಡಿ ಡಿಂಡಿ.
Okay sir.
ಇದ್ರ ಬಗ್ಗೆ ಮಾತಾಡ್ಸಿದ್ರು.
ಸರ್, ಇದ್ರ ಬಗ್ಗೆ.
ಬರ್ರಿ.
Okay sir.
Bijapur ಜಿಲ್ಲೆಯ ಮಿನಿ ವಾಲಿಬಾಲ್ ತಂಡ, ಅಂದರೆ 14 ವರ್ಷದ ಒಳಗಿನ ವಾಲಿಬಾಲ್ ಬಿಜಾಪುರ ಜಿಲ್ಲೆಯ ತಂಡ ನೀವು ಕಳೆದ ತಿಂಗಳು 14ರಿಂದ 20ರವರೆಗೆ ಬೆಂಗಳೂರಿನಲ್ಲಿ ನಡೆದ ಮಿನಿ ಒಲಿಂಪಿಕ್ನಲ್ಲಿ ಭಾಗವಹಿಸಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಿಜಾಪುರ ಜಿಲ್ಲೆಯ ಹುಡುಗರು ಬಂದಿದ್ದಾರೆ. ಈ ಒಂದು ಎಲ್ಲ ಕ್ರೀಡಾಪಟುಗಳನ್ನು DC ಅವರು ಶುಭ ಹಾರೈಸಿದರು. ಮತ್ತೊಮ್ಮೆ ಅವರಿಗೆ ಬಿಜಾಪುರ ಜಿಲ್ಲೆಯ ವಾಲಿಬಾಲ್ ಇನ್ನೂ ಹೆಚ್ಚಿನ ಒಂದು ಕೀರ್ತಿ ತರುವಂತೆ ಅವರಿಗೆ ಮನವಿಯನ್ನು, ಅವರಿಗೆ ಸಲಹೆ ಸೂಚನೆಯನ್ನು ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ. ನಾನು ಭೀಮಸೇನ್ ಮಹಾದೇವಪ್ಪ ಕೊಕ್ರೆ, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ವಾಲಿಬಾಲ್ ಸಂಸ್ಥೆಯಿಂದ ಹುಡುಗರಿಗೆ, ಎಲ್ಲ ಕ್ರೀಡಾಪಟುಗಳಿಗೆ ಧನ್ಯವಾದಗಳನ್ನು, ಬಿಜಾಪುರ ಜಿಲ್ಲೆಯ ಕೀರ್ತಿಯನ್ನು ತಂದದಕ್ಕೆ ಧನ್ಯವಾದಗಳನ್ನು ಹೇಳಲು ಇಚ್ಛೆ ಪಡ್ತೇನೆ.
ನಮಸ್ಕಾರ ಸರ್, ನಾನು ಬಿಜಾಪುರ ಡಿಸ್ಟಿಕ್ ವಾಲಿಬಾಲ್ ತರಬೇತುದಾರ MI Nadaf ಅಂತೇಳಿ. ಕಳೆದ ತಿಂಗಳಲ್ಲಿ 14ರಿಂದ 24ನೇ ತಾರೀಕಿನವರೆಗೂ ಬೆಂಗಳೂರಿನಲ್ಲಿ ಕಂಠೀರವ ಸ್ಟೇಡಿಯಂ ಕ್ರೀಡಾಂಗಣದಲ್ಲಿ ಮಿನಿ ಒಲಿಂಪಿಕ್ ಜರುಗಿತ್ತು. ಆ ಕ್ರೀಡಾಕೂಟದಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯ ವಾಲಿಬಾಲ್ ಕ್ರೀಡಾಪಟುಗಳು ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದಿರ್ತಾರೆ. ಹಾಗೂ ಈ ತಂಡಗಳನ್ನು ತಯಾರಿ ಮಾಡಿರುವಂಥ 10 ದಿವಸದಲ್ಲಿ ತರಬೇತಿಯನ್ನು ನೀಡಿ, ಮಕ್ಕಳನ್ನು ತರಬೇತಿ ನೀಡಿ, ತಂಡವನ್ನು ರೆಡಿ ಮಾಡಿ, ಈ ವರ್ಷ ಏನದಲ್ಲ ನಮ್ಮ ವಿಜಯಪುರ ಜಿಲ್ಲೆಯನ್ನು ಹೆಸರನ್ನು ವಾಸಿ ಮಾಡೋಂಥ ಕ್ರೀಡಾಪಟುಗಳಿಗೆ ಧನ್ಯವಾದಗಳು. ಹಾಗೂ ನಮ್ಮ ವಿಜಯಪುರ ಜಿಲ್ಲೆಯ ಅಸೋಸಿಯೇಷನ್ ಸೆಕ್ರೆಟರಿ ಆದಂಥ ಶ್ರೀ ಎಂ ಕೊಕ್ರೆ ಸರ್ ಈ ವಾಲಿಬಾಲ್ ತಂಡಕ್ಕೆ ತುಂಬವನ್ನು ಅವರು ಒಂದು ಮಕ್ಕಳಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕ್ರೀಡಾಪಟುಗಳಿಂದ ಹಾಗೂ ನನ್ನ ವತಿಯಿಂದ ಹಾಗೂ ಯುವ ಸಬಲೀಕರಣ ಕ್ರೀಡಾ ಇಲಾಖೆ ವತಿಯಿಂದ ಹಾಗೂ ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಹೆಸರು ಹೇಳ್ರಿ. ಹೇಳ್ಯಾರ ಫಸ್ಟ್.
ಮೊಹಮ್ಮದ್ ರಫಿ ನದಾಫ್.